ಏನ್ ಅಶ್ವತ್ ನಾರಾಯಣ ಅವ್ರು ಹೇಳಿ, ಅಶ್ವತ್ ನಾರಾಯಣ್ ಹೇಳಿ,
ಏನ್ ಗುರು ಇಷ್ಟೊಂದು ನೆಟ್ ಇಟ್ಕೊಂಡಿದೀಯಾ?
ಹೇಳಿ ಹೇಳಿ,
ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ಒಂದು ಟ್ರಸ್ಟ್ ಅನ್ನ, ಇದು ಮುಖ್ಯವಾಗಿ BMS trust, ಇದು ಒಂದು
ನೀವ್ ಹೇಳ್ಬೇಕು. ಇದೇ ಹಿಂಗೆ ಮತ್ತೆ
ಶಿಕ್ಷಣ ಟ್ರಸ್ಟು,
ಅವರು ಒಂದ್ ಕೇಳಿದ್ರು ತನಿಖೆ ಮಾಡ್ತಿರೋ ಇಲ್ಲೋ ಅಂತ, ಅದಕ್ಕೆ ಅವರು ಉತ್ತರ ಹೇಳ್ತಿದ್ದಾರೆ.
ಯಾವುದೇ ಈ ಒಂದು ಶಿಕ್ಷಣ ಟ್ರಸ್ಟ್ ಅನ್ನ
ಮಾಧುಸ್ವಾಮಿ ಆಗಲ್ಲ ಅಂದ್ಬಿಟ್ರ.
ಮಾಧುಸ್ವಾಮಿ ಹೇಳಿಲ್ಲಲ್ಲ, ಅವ್ರ ಎಜುಕೇಶನ್ ಮಿನಿಸ್ಟರ್ ಹೇಳ್ತಿದ್ದಾರೆ.
ಎಲ್ಲವೂ ಇಲ್ಲಿ ಕಾನೂನು ಪ್ರಕಾರವಾಗಿ
ಹೇಳಿ ಹೇಳಿ, ಒಂದ್ ನಿಮಿಷ ಸಿದ್ದರಾಮಯ್ಯನವ್ರು, ಒಂದ್ ನಿಮಿಷ ಕೊಡ್ತೀನಿ.
ಏನೊಂದು ಶಿಕ್ಷಣ ಉದ್ದೇಶಕ್ಕಾಗಿ ಸ್ಥಾಪನೆ ಮಾಡಿರುವಂತ ಒಂದು ಟ್ರಸ್ಟ್, ಇಲ್ಲಿ ಯಾವುದೇ ರೀತಿ ಯಾವ ವ್ಯಕ್ತಿಗೂ ಇದು ಸೇರಲ್ಲ.
ಹಾ
ಇದು ಸಾರ್ವಜನಿಕ ಟ್ರಸ್ಟ್ ಆಗಿರುವಂತದ್ದು. ಈ ಟ್ರಸ್ಟ್ ಅಲ್ಲಿ ಯಾವುದೇ ಕಾರಣದಲ್ಲೂ ಟ್ರಸ್ಟಿನ ಆಸ್ತಿಯಾಗೇ ಇರುತ್ತೆ. ಯಾವ ರೀತಿ ಇವರು ಪರಬರೆ ಆಗುತ್ತೆ ಅನ್ನೋದಕ್ಕೆ ಯಾವುದಕ್ಕೂ ಸಬೂತಿಲ್ಲ. ಯಾವುದೇ ಕಾನೂನಲ್ಲಿ ಇದು ಅವಕಾಶ ಇಲ್ಲ, ಯಾವುದೇ ಕಾನೂನಲ್ಲೂ ಅವಕಾಶ ಇಲ್ಲ. ಹಾಗಾಗಿ ಇದೆಲ್ಲವೂ ಸುಳ್ಳು ಆರೋಪವನ್ನ ಮಾಡ್ತಿರುವಂತದ್ದು. ಇಲ್ಲಿ ಡೋನರ್ ಟ್ರಸ್ಟಿ ಆಗಿರುವಂತದ್ದು ನ್ಯಾಯಾಲಯದ ಮೂಲಕ trial court, high court, supreme ಕೋರ್ಟಿನಲ್ಲಿ ತೀರ್ಪು ಕೊಟ್ಟಿರುವಂತ ಆಧಾರಿತವಾಗಿ ಇನ್ಹೆರಿಟೆನ್ಸ್ ಅವರ ಶ್ರೀಮತಿ ಅವರು ಡೋನರ್ ಟ್ರಸ್ಟಿ ಆಗಿರುವಂತದ್ದು. ಹಾಗಾಗಿ ಇವತ್ತು ಸರ್ಕಾರದ ಪಾತ್ರ, ಸರ್ಕಾರದ ಅಧಿಕಾರ ಎಲ್ಲೂ ಏನು ಮೊಟಕಾಗಿಲ್ಲ. ಹಾಗಾಗಿ ಇವತ್ತು ಸುಮ್ಮನೆ ರಾಜಕೀಯ ಪ್ರೇರಿತವಾಗಿ ತಮ್ಮ ಸ್ವಾರ್ಥಕ್ಕಾಗಿ ಒಂದು ಮಸಿ ಬಳಿಯುವಂತ ಕೆಲಸ, ಕೈ ಬೆರಳು ತೋರಿಸುವಂತ ಕೆಲಸವನ್ನ ಇವರು ಬಾರ್ ಬಾರಿ ಮಾಡ್ತಿರೋದು. ಇಲ್ಲಿ ಯಾವುದೇ ತಪ್ಪುಗಳು ಇನ್ನೊಂದು ಆಗಿರುವಂತ ಪ್ರಶ್ನೆನೇ ಇಲ್ಲ. ಸರ್ಕಾರದಲ್ಲಿ ಅಮೆಂಡ್ಮೆಂಟ್ ಆಗ್ಲಿಕ್ಕೆ ಪರ್ಮಿಷನ್ ಅನ್ನು ಕೊಡಬೇಕಾಗಿತ್ತು. ಅಮೆಂಡ್ಮೆಂಟ್ ಮಾಡ್ಲಿಕ್ಕೆ ಪರ್ಮಿಷನ್ ಅನ್ನ ನಾವು ಕೊಟ್ಟಿದ್ದೇವೆ. ಆ ಪ್ರಕಾರದಲ್ಲಿ ಅಮೆಂಡ್ಮೆಂಟ್ ಅನ್ನ ಲೈಫ್ ಟ್ರಸ್ಟಿಯನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿ.
ಓಕೆ, ಈಗ ತನಿಖೆ ಮಾಡ್ತಿರೋ ಇಲ್ಲೋ ಅಂತ ಈಗ ಕುಮಾರಸ್ವಾಮಿ ಅವರು ಕೇಳ್ತಾ ಇರೋದು ಸರ್ಕಾರ ತನಿಖೆ ಮಾಡೋದಕ್ಕೆ ಸಿದ್ಧ ಇದೆಯೋ ಇಲ್ಲೋ ಅಂತ.
ಇಲ್ಲ, ತನಿಖೆ ಮಾಡೋ ಪ್ರಶ್ನೆನೇ ಇಲ್ಲ. ಇಲ್ಲೇನು ತನಿಖೆ ಮಾಡ್ಲಿಕ್ಕೆ ಏನೂ ಅವಕಾಶ ಇರೋದೇ ಇಲ್ಲ. ಇಲ್ಲಿ ತನಿಖೆಯ ಪ್ರಶ್ನೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಿನ ಪ್ರಕಾರ ಡೋನರ್ ಟ್ರಸ್ಟಿ ಆಗಿರೋದು. ಡೋನರ್ ಟ್ರಸ್ಟಿ ಆಗಿರೋದಕ್ಕೆ ಯಾವ ಒಂದು ನ್ಯಾಯಾಲಯದ ತೀರ್ಪಿನ ಆಧಾರಿತವಾಗಿ ಆಗಿರುವಂತದ್ದು.
ಓಕೆ ಓಕೆ, ಈಗ ಕುಮಾರಸ್ವಾಮಿ ಅವರು ಈಗ ಅವ್ರು ತನಿಖೆ ಮಾಡೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಹಾಗಾಗಿ ಇಲ್ಲಿ ಯಾವುದು ನ್ಯಾಯಬದ್ಧವಾಗಿ ಲಾ ಡಿಪಾರ್ಟ್ಮೆಂಟ್, AG ಎಲ್ಲವನ್ನೂ ತಗೊಂಡು ಮಾಡಿರೋಂಥದ್ದು.
ಈಗ ತಮ್ಮ ಮೇಲಿದೆ ಜವಾಬ್ದಾರಿ. ಅವ್ರು ತನಿಖೆ ಮಾಡೋದಿಲ್ಲ ಅಂತ ಅಶ್ವಥ್ ನಾರಾಯಣ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ ಮೇಲೆ ಕುಮಾರಸ್ವಾಮಿ ಅವರು ತಮ್ಮ ಮೇಲಿದೆ ಜವಾಬ್ದಾರಿ. ಈಗ ತಾವು ತಮ್ಮ ಸದಸ್ಯರಿಗೆ ವಾಪಸ್ ಬರೋದಕ್ಕೆ ಹೇಳಿ, ಸದನದ ಹೊರಗಡೆಗೆ ಏನಾದರೂ ಮಾಡ್ಕೊಳ್ಳಿ. ನೀವು ಸದನದ ಹೊರಗಡೆಗೆ ಈಗ ಸಿದ್ದರಾಮಯ್ಯನವರು ತಾವೇನಾರು ಹೇಳೋದಿದ್ಯಾ?
ಈಗ ಮಾನ್ಯ
ಸಿದ್ದರಾಮಯ್ಯನವ್ರು ಏನೋ ಹೇಳ್ತಾರೆ, ಸಿದ್ದರಾಮಯ್ಯನವ್ರು ಏನೋ ಹೇಳ್ತಾರೆ, ಕೇಳಿ ಒಂದ್ ನಿಮಿಷ ಹೇಳ್ತಿದ್ದಾರೆ.
ಅಧ್ಯಕ್ಷರೇ, ಈಗ ಡೆಡ್ ಲಾಕ್ ಆಗ್ಬಿಟ್ಟದೆ.
ಹೌದು, ನೀವು ನನ್ನ ಸಹಾಯಕ್ಕೆ ಬರ್ತೀರಿ ಅಂತ ನಿಮ್ಮನ್ನು ಕರೆದಿದ್ದೀನಿ ನಾನು.
House is not in order ಒಂದಾಗಿದೆ. ಈಗ ಏನಾಗಿದೆ, ನಾವು ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಈ 40% ಯಾಕಂತಂದ್ರೆ ಈ 40% ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅವ್ರು ಮಾಡಿರ್ತಕ್ಕಂಥದ್ದು, ಪ್ರೈಮ್ ಮಿನಿಸ್ಟರ್ ಬರೆದಿರ್ತಕ್ಕಂಥದ್ದು 6/7/2021, ಒಂದು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಮತ್ತೆ ನನ್ನನ್ನು ಭೇಟಿ ಮಾಡಿ ಮತ್ತೆ ಲೆಟರ್ ಕೊಟ್ಟಿದ್ದಾರೆ, ಮತ್ತೆ ಪ್ರೈಮ್ ಮಿನಿಸ್ಟರ್ ಬರೀತೀವಿ ಅಂತ ಹೇಳಿದ್ದಾರೆ.
ನೀವು ಇನ್ನು ತಗೊಂಡಿಲ್ಲ ಆ ವಿಷಯ ಚರ್ಚೆಗೆ, ಆ ವಿಷಯ ಚರ್ಚೆಗೆ ತಗೊಳ್ಳಿಲ್ಲ ನಾನು.
ಇದು ಈ ಪರಿಸ್ಥಿತಿ ಇದೆ. ಸರ್ಕಾರ ತನ್ನ ಭ್ರಷ್ಟಾಚಾರ ಬಯಲಾಗ್ಬಿಡ್ತದೆ ಅಂತೇಳಿ ಅವಾಯ್ಡ್ ಮಾಡ್ತಾ ಇದ್ದಾರೆ.
ಆ ವಿಷಯ ಚರ್ಚೆಗೆ ತಗೊಳ್ಳಿಲ್ಲ ನಾನು.
ಭ್ರಷ್ಟಾಚಾರ ಅವಾಯ್ಡ್ ಮಾಡ್ತಾರೆ ಅಂತೇಳಿ ಇದನ್ನ ಚರ್ಚೆ ಆಗಬಾರ್ದು ಅಂತ ಹೇಳಿ
ಈಗ ಇದು ಕೇಳ್ರಿ, ಧರಣಿ ಬಿಡಿಸೋದು ಹೇಗೆ ಅಂತ ಸಿದ್ದರಾಮಯ್ಯನವರು.
ಈ ಒಂದು ತಂತ್ರಗಾರಿಕೆಯನ್ನ ಅಳವಡಿಸ್ಕೊಂಡಿದ್ದಾರೆ.
ಈಗ ಅಲ್ಲ, ಈ ಧರಣಿ ಮುಗಿಸೋದು ಹೇಗೆ ಅಂತ, ಈಗ ಈ ಧರಣಿ ಮುಗಿಸೋದು ಹೇಗೆ ಅಂತ.
ಇದು ನನಗೆ ಗೊತ್ತಿಲ್ಲ. ಇದು ಈಗ ಇವರಿಗೆ ನೀವು ಕೊಟ್ಬಿಟ್ಟು ತನಿಖೆ ಇವರಿಗೆ ಮಾತಾಡಕ್ಕೆ ನಿನ್ನೆ ಎಲ್ಲ ಕೊಟ್ಟಿದ್ದೀರಿ.
ಮಾನ್ಯ
ಹೌದು,
ಇವತ್ತು ನಾವು ಕೊಡ್ಬೇಕು ಬೇಡ, ಸೋಮವಾರ ಮಾಡ್ಲಿ, ಒಂದಿನ
ಅಧ್ಯಕ್ಷರೇ, ಮತ್ತೆ ಈ ಚರ್ಚೆಗೆ ಹೆಂಗ ಅವಕಾಶ ಕೊಟ್ಟಿದ್ದೀರಿ? ಚರ್ಚೆಗೆ ಅವಕಾಶ ಇದೆ
ನಾವು
ಸೋಮವಾರ ಮಾಡ್ಲಿ,
ಇಲ್ವಾ? ಅದಕ್ಕೆ
ಚರ್ಚೆಗೆ ಸಿದ್ಧಿದ್ದೇವೆ ಅಂತ ಮೊನ್ನೆನೇ ಹೇಳಿದ್ದೇವೆ.
ಇವ್ರೇನೋ ಸಿದ್ದರಾಮಯ್ಯನವರು ಸಭಾನಾಯಕರೇನೋ
ಅದೇನು
ಚೆನ್ನಾಗದ ಅಂತ ಹೇಳ್ತಾರೆ.
ಹೇಳ್ತಿದ್ದಾರೆ, ಸಭಾನಾಯಕರೇನೋ ಹೇಳ್ತಿದ್ದಾರೆ.
ಅಲ್ಲ, ಅದೇನ್ ಹೇಳ್ತಾರೆ ಹೇಳಿ,
ಅದು ತನಿಖೆಗೆ ಆದೇಶ ಮಾಡ್ಲಿ.
ಹಾ,
ಅವ್ರು ಏನ್ ಹೇಳ್ತಾರೆ ಹೇಳಿ, ಅದಕ್ಕೆ ಏನ್ ಉತ್ತರ ಕೊಡ್ಬೇಕು ಎಲ್ಲ ಉತ್ತರ ನಮ್ಮ ಹತ್ರ ಇದೆ.
ಅಲ್ಲದೆ ಹೋದ್ರೆ ನಾವೇನ್ ಕೇಳಿದ್ದೀವಿ, ಜುಡಿಷಿಯಲ್ ಕಮಿಷನ್ ಮಾಡ್ಲಿ.
ಅದಕ್ಕೆ ಏನ್ ಪ್ರಶ್ನೆನೇ ಇಲ್ಲ.
ಈಗ ನಮ್ಮ ಮೇಲೆ ಹೇಳ್ತಾರೆ ಹಿಂದಿನ ಸರ್ಕಾರದಲ್ಲೂ ಆಗಿತ್ತು ಅಂತ.
ಅವರು ಏನ್ ಬಿಚ್ಚಿಡ್ತಾರೆ ಬಿಚ್ಚಿಡ್ಲಿ, ನಮ್ ಕಡೆ ಇರೋದು ನಾವು
ನಾನ್ ಮುಖ್ಯಮಂತ್ರಿ
ಒಂದ್ ನಿಮಿಷ,
ಬಿಚ್ಚಿಡ್ತೇವೆ.
ಆಗಿರುವಾಗ 8
ಏನೋ ಹೇಳ್ತಿದ್ದಾರೆ
ಇದರಲ್ಲಿ ಏನೇನು
ಕೇಸ್ಗಳನ್ನ CBI ಕೊಟ್ಟಿದ್ದೆ.
ಸಭಾನಾಯಕರೇನೋ ಹೇಳ್ತಿದ್ದಾರೆ, ಕೇಳೋಣ ಒಂದ್
ಯಾವ್ಯಾವ್ದು
ಆಗ ನರೇಂದ್ರ ಮೋದಿ ಅವರೇ
ನಿಮಿಷ
ವೈಯಕ್ತಿಕ ಕೇಸ್ಗಳೆಲ್ಲ ಸಿಬಿಐ ಕೊಟ್ಟು ಸಿಬಿಐ ಕೊಟ್ಟಿದ್ದಾರೆ.
ಪ್ರಧಾನಮಂತ್ರಿ. 8 ಕೇಸ್ಗಳಲ್ಲಿ ಸುಮ್ಮನೆ ಆರೋಪ ಮಾಡೋದಕ್ಕೆ
ಒಂದ್ ಸೆನ್ಸಿಟಿವ್ ಕೇಸ್ ಕೊಟ್ರ
ಕೇಳೋಣ ಈಗ.
ದಾಖಲಾತಿ ಇಲ್ಲ, ದಾಖಲಾತಿ ಇಲ್ಲ,
ರೀಡು
ಓ,
ದಾಖಲಾತಿ ಇಲ್ಲ ಅಂತ
ಅಲ್ಲ,
ಇದು ಈ
ಹೇಳಿ
ರೀಡು ಸಿಬಿಐ
ನೀವು ಧರಣಿ ಬರುವಂಗಿದೆ
ಹೇಳ್ತಾ ಇದ್ದಾರೆ.
ಕೊಟ್ಟಿದ್ರೆ ಹೌದಪ್ಪ
ನೋಡಿದ್ರೆ
ನಾನು ದಾಖಲಾತಿ ಇಲ್ಲದೆ ಹೋದ್ರು ಕೂಡ CBI ಕೊಟ್ಟಿದ್ದೆ.
ಅಂತಿದ್ದೆ. ರೀಡು ಸಿಬಿಐ ಕೊಟ್ರ ಯಾವ್ದು
ಈಗ ಇನ್ನು ನಾನು
I demand
DK Suresh CBI ಕೊಟ್ರು, ಸಿಬಿಐ
ಈ ಧರಣಿ ಮುಗಿಸೋದು
judicial commission.
ಕೊಟ್ಟಿದ್ದಾರೆ.
ಹೋದ್ರಲ್ಲ ನೀವು.
ತೇಜೋವಧೆ ಮಾಡ್ತಕ್ಕಂಥ ಕೆಲಸ
ರೀಡು ಕೊಡ್ಬೇಕಾಯ್ತು,
ಓಕೆ, ಈಗ ಇದು
ಮಾಡ್ತಾ ಇದ್ದಾರೆ.
ತಾಕತ್ತಿದ್ರೆ ರೀಡು ಕೊಡ್ಬೇಕಾಯ್ತು.
ನಾನು ಈ
ಕೂಡ ನಾವು ರೆಡಿ ಇದ್ದೀವಿ.
ಸಿಬಿಐ ಕೊಡ್ಲಿಲ್ಲ, ಸೋಲಾರ್ ಯಾಕೆ ಕೊಡ್ಲಿಲ್ಲ,
ಸಂದರ್ಭದಲ್ಲಿ
ಭ್ರಷ್ಟ ಸರ್ಕಾರ ಇದು.
ಅವನ್ ಯಾಕೆ ಕೊಡ್ಲಿಲ್ಲ ನೀವು?
ಸಿದ್ದರಾಮಯ್ಯನವರು, ಕುಮಾರಸ್ವಾಮಿ ಅವರು ಮತ್ತು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಈ ಭ್ರಷ್ಟ ಸರ್ಕಾರ, ಈ ಭ್ರಷ್ಟಾಚಾರವನ್ನು ಮುಚ್ಕೊಳ್ಳಿಕ್ಕೆ ಇವತ್ತು ಇಡೀ
ಈ ಒಂದು ಗೊಂದಲದ ವಾತಾವರಣದಲ್ಲಿ
ರೀಡು ಕೊಡ್ಬೇಕಾಯ್ತು.
ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ.
ನಾನು ಇವತ್ತು ಕೊನೆಯ ದಿನ, ಅಧಿವೇಶನದ ಕೊನೆಯ ದಿನ, ಹಾಗಾಗಿ ಉಳಿದ ಕಲಾಪಗಳನ್ನ ನಾನು
ಇದನ್ನ ಇವತ್ತು
ಇವ್ರದ್ದೆಲ್ಲ ಹಗರಣ, ಪೊಲೀಸ್ ಡಿಪಾರ್ಟ್ಮೆಂಟ್ ಹಗರಣ, ಟೀಚರ್ ರಿಕ್ರೂಟ್ಮೆಂಟ್ ಅಲ್ಲಿ ಹಗರಣ, ರೀಡುದಲ್ಲಿ ಹಗರಣ.
ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಪ್ರಶ್ನೋತ್ತರವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. SN Subbareddy, Bagepalli.
ನಾಟಕ ಇದು.
ಮಾನ್ಯ ಸಭಾಧ್ಯಕ್ಷರೇ,
Subbareddy ಹೇಳಿ ಹೇಳಿ.
ಇವರು ಇಡೀ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ.
ಅವರು ಕಾಂಟ್ರಾಕ್ಟರ್ ಕೆಂಪಣ್ಣ ಬಗ್ಗೆ ಹೇಳ್ತಾರೆ.
ಜನರ ಬಳಿಗೆ ಹೋಗೋಣ,
ಹಾಲಪ್ಪಾಚಾರ್ರು,
ಕಾಂಟ್ರಾಕ್ಟರ್ ಯಾವುದು
ನಡ್ರಿ ಹೋಗೋಣ, ಜನರ ಬಳಿಗೆ ಹೋಗೋಣ, ಜನರ ಬಳಿಗೆ ಹೋಗೋಣ
ಸುಬ್ಬಾರೆಡ್ಡಿ ಅವರು ಪ್ರಶ್ನೆ ಕೇಳಿದ್ರ?
ಅವ್ರ ಅಸೋಸಿಯೇಷನ್ ಯಾವ್ದು ರಿಜಿಸ್ಟರ್ ಇಲ್ಲ, ಏನಿಲ್ಲ.
ನಡ್ರಿ. ಹೆಂಗೋ ಹೇಳಿದ್ರಿ ದಮ್ಮಿದ್ರೆ
ಕಾಂಟ್ರಾಕ್ಟರ್ ಬಗ್ಗೆ ಹೇಳ್ತಾರೆ.
ಹಾಲಪ್ಪಾಚಾರ್ರು ಉತ್ತರವನ್ನ ಕೊಟ್ಟಿದ್ದಾರೆ, ನಿಮ್ದೇನಾದ್ರು ಕೇಳೋದಿದ್ಯಾ?
ನಾನು ಜಸ್ಟಿಸ್ ಕೆಂಪಣ್ಣ ಬಗ್ಗೆ ಹೇಳ್ತೇನೆ, justice Kempanna commission ಬಗ್ಗೆ ಹೇಳ್ತೇನೆ ನಾನು.
Let us go to the people. Let us go to the people. Let us express all the facts before the people.
ಅವರು ಯಾವುದೇ ಆಧಾರ ಇಲ್ಲದೆ ಒಂದು ಸಣ್ಣ ಕಾಗದ ಪತ್ರ ಕೊಡದಿರುವಂತ ಕಾಂಟ್ರಾಕ್ಟರ್ ಕೆಂಪಣ್ಣ ಬಗ್ಗೆ ಹೇಳ್ತೇನೆ. ನಾನು ಜಸ್ಟಿಸ್ ಕೆಂಪಣ್ಣ ಬಗ್ಗೆ ಹೇಳ್ತೇನೆ. ಜಸ್ಟಿಸ್ ಕೆಂಪಣ್ಣ ಕಮಿಷನ್ ಬಗ್ಗೆ ಹೇಳ್ತಾ ಇದ್ದೇನೆ.
Let us
justice Kempanna commission ಬಗ್ಗೆ ನಾನು ಮಾತಾಡ್ತೇನೆ, ಅವಕಾಶ ಕೊಡಿ.
Why you are afraid? ತನಿಖೆ ಮಾಡಿ,
ಈಗ ಆಯ್ತು.
ಜುಡಿಷಿಯಲ್ ಕಮಿಷನ್
ಈಗ ಸದನದ ಈ ವಾತಾವರಣದಲ್ಲಿ ನಾನು
Kempanna is also telling
ಪ್ರಶ್ನೋತ್ತರದ ಎಲ್ಲಾ ಪ್ರಶ್ನೆಗಳ ಉತ್ತರವನ್ನ ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ನಾವು ಪ್ರೂವ್ ಮಾಡ್ತಾರೆ, ಶಿಕ್ಷೆ ಮಾಡ್ತಾರೆ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು.
ದಮ್ಮಿದ್ರೆ ಚರ್ಚೆ ಮಾಡ್ಲಿ, ದಮ್ಮಿದ್ರೆ ಚರ್ಚೆ ಮಾಡ್ಲಿ, ದಮ್ಮಿದ್ರೆ ಚರ್ಚೆ ಮಾಡ್ಲಿ ನೋಡೋಣ. ನಿಮ್ ದಮ್ ನೋಡೋಣ, ಚರ್ಚೆ ಮಾಡ್ರಿ.
ಓಕೆ, ವಿಧೇಯಕವನ್ನ ಮಂಡಿಸೋದು, ಬಸವರಾಜ್ ಮಂಡಿಸ್ರಿ.
ಚರ್ಚೆ ಮಾಡ್ರಿ ನೋಡೋಣ. ಬನ್ನಿ ಏನ್ ಮಾತಾಡಕ್ ಇವ್ರೇ ಆಗ್ಬೇಕಾ?
ವಿಧೇಯಕವನ್ನ ಮಂಡಿಸುವುದು ಬಸವರಾಜ ಬೊಮ್ಮಾಯಿ ಅವರು ತಮ್ದು
ಮಾನ್ಯ ಸಭಾಧ್ಯಕ್ಷರೇ,
ವೀರಾವೇಶದಿಂದ ಮಾತಾಡಕ್ ಇವ್ರೇ ಆಗ್ಬೇಕಾ?
ಇಲ್ಲಿ ರಿಸರ್ವೇಶನ್ ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ.
ಸಾರ್ವಜನಿಕ ಸಭೆಯಲ್ಲಿ ವೀರಾವೇಶ, ಪುಸ್ತಕ ಬಿಡುಗಡೆ ಮಾಡ್ತಾರೆ.
ಅಲ್ಲ, ವಿಧೇಯಕ.
ವಿಧೇಯಕ ಮಂಡಳಿ
ಏ ಅಜೆಂಡಾ ಕೊಡೋ, ಏ ಅಜೆಂಡಾ ಕಾಪಿ ಕೊಡಲ್ಲಿ.
ಆ ಬಿಲ್ ಬೇಡ ಅಧ್ಯಕ್ಷರೇ, ರೇ ಅಧ್ಯಕ್ಷರೇ, ಆ ಬಿಲ್ ತಡೆ ಹಿಡೀರಿ, ಆ ಬಿಲ್ಲನ್ನ
ಅಜೆಂಡಾ ಬಿಲ್ಲು ಮಂಡಿಸ್ರಿ.
2022ನೇ ಸಾಲಿನ ಬೆಂಗಳೂರು ಮಹಾನಗರ ಭೂ ಸಾರಿಗೆ ಪ್ರಾಧಿಕಾರ ವಿಧೇಯಕವನ್ನು ಫಲಕರಿಸಬೇಕೆಂದು ಸೂಚಿಸಿ ಮಂಡಿಸೋದು, ಬರೀ ಮಂಡಿಸೋದು
ತಡೆ ಹಿಡೀರಿ, ಆ ಬಿಲ್ಲನ್ನ
ಏ ಬಿಲ್ಲು
ತಡೆ ಹಿಡೀರಿ, ಬೇಡ ಅದು.
ಅಲ್ಲ, ಅಲ್ಲ, ಇದು ಮಾಡ್ತಾ ಇಲ್ಲ.
ನಿಮಗೆ ಎಲ್ಲಿ ಅದೆಲ್ಲ ಗೊತ್ತಿದೆ ಇದೆಲ್ಲ.
ಅದೆಲ್ಲ ಇನ್ನೊಂದು ಬಿಲ್ಲು.
ಪ್ರಸ್ತಾವನೆಯನ್ನು ಮಂಡಿಸಲಾಯಿತು. ಈಗ ಪ್ರಸ್ತಾವನೆಯನ್ನು
ಬರೀ ಮಂಡನೆ ಅಷ್ಟೆ.
ಮಂಡ್ಯನ.
ಯಾವ್ದಿದೆ?
ಅಂಗೀಕಾರ.
ಯಾವ್ದಿಲ್ಲ.